ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾವ ಹೆಂಡತಿನಲ್ಲಿ ಈ ಮೂರು ಗುಣಗಳಿದ್ರೆ ಆ ಗಂಡನ ಬದುಕು ಅದೃಷ್ಟಶಾಲಿ ಆಗತ್ತೆ. ನಿಜವಾಗ್ಲೂ ನಿಮ್ಮ ಹೆಂಡತಿ ಅಥವಾ ಒಂದು ಹೆಂಡತಿಯಲ್ಲಿ ಈ ಮೂರು ಗುಣ ಮೂರು ಗುಣಗಳು ಇರಲೇಬೇಕಾಗತ್ತೆ. ಆವಾಗ ಗಂಡ ಆದಂಥ ಲಕ್ಕಿ ಆಗ್ತಾನೆ, ಸಂಸಾರ ಆದಂತೂ ಸಖತ್ತಾಗಿರುತ್ತೆ. ಸೊ ಹಾಗಿದ್ಮೇಲೆ ಏನೆಲ್ಲ ಗುಣಗಳು ಇರಬೇಕಾಗತ್ತೆ ಅಂತೇಳಿ ಒಂದೊಂದೇ ನೋಡ್ತಾ ಹೋಗೋಣ. ವಿಡಿಯೋ ಕೊನೆ ತನಕ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ ಇಪ್ಪತ್ತೈದು ಸಾವಿರ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ ಏನು ನೋಡ್ಕೊಂಬರೋಣ. ಗಂಡನ ಸ್ಯಾಲ್ರಿನಲ್ಲಿ ಜೀವನ ಮಾಡುವಂಥ ಚಾತುರ್ಯ ಬೇಕು ಹೆಣ್ಣಿಗೆ. ನೋಡಿ, ಎಷ್ಟೋ ಹೆಣ್ಮಕ್ಳು ಏನಂತ ಹೇಳಿದ್ರೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಸ್ಯಾಲ್ರಿ ಇದ್ರೂ ಕೂಡ ಸ್ಟಿಲ್ ಸಾಲ ಮಾಡ್ತಿರ್ತಾರೆ. ಅವರಿಗೆ ಸಾಕಾಗ್ತಿರಲ್ಲ. ಆ್ಯಂಡ್ ಮತ್ತು ಅವರಿಗೆ ಕೊರತೆ ಅನ್ನೋದಿರುತ್ತೆ. ಬಳ್ ಬೆಳ್ಳಿ, ಬಂಗಾರ, ಸಾರಿ, ಅದು ಇದು ಏನೋ ಬೇಕು ಏನೋ ಬೇಕು, ಒಂದು ಪಕ್ಕಾ ಪ್ಲ್ಯಾನ್ ಇರಲ್ಲ. ಯಾಕಂದರೆ ಗಂಡ ದುಡ್ಡು ದುಡ್ಡು ತರ್ತಾನೆ, ಬಟ್ ಆ ಫ್ಯಾಮಿಲಿ ರನ್ ಮಾಡಬೇಕಾಗಿರೋದು, ಕಂಪ್ಲೀಟ್ ಜವಾಬ್ದಾರಿ ಇರಬೇಕಾಗಿರೋದು ಒಂದು ಹೆಣ್ಣಿಗಿರುತ್ತೆ. ಸೊ ಆ ಹೆಣ್ಣಾದಂಥ ಯೋಚನೆ ಮಾಡಬೇಕು, ಸ್ಯಾಲ್ರಿ ಎಷ್ಟು ಬರ್ತಾ ಇದೆ, ಖರ್ಚು ಎಷ್ಟು ಆಗಬೇಕಾಗಿದೆ, ಗಂಡ ಎಷ್ಟು ದುಡಿತಾನೆ, ಅದರಲ್ಲಿ ಹ್ಯಾಪಿ ಆಗಿರಬೇಕು. Because ತನ್ನ ಗಂಡನಿಗೆ ಇನ್ನೊಬ್ಬರಿಗೆ ಕನ್ ಕಂಪ್ಯಾರಿಸನ್ ಮಾಡ್ಕೊಳ್ಕೂಡ್ದು. ಇಷ್ಟಿದೆ, ಇದರಲ್ಲಿ ಏನು ಮಾಡ್ಕೊಳ್ಬೇಕು, ಏನು ಬುದ್ಧಿವಂತಿಕೆ ತೋರಿಸ್ಬೇಕಾಗತ್ತೆ. ನಾಳೆ ದಿನ ಸಪೋಸ್ ಅಪ್ಪಿತಪ್ಪಿ ಏನೋ ಹಾಸ್ಪಿಟಲೈಸ್ ಆಗೋ ಪರಿಸ್ಥಿತಿ ಬಂದರೆ ಏನು ಸೇವ್ ಮಾಡೋಕ್ಕಾಗತ್ತೆ? ಹತ್ತು ರೂಪಾಯಿ ಸೇವ್ ಮಾಡ್ತೀವ, ನೂರು ರೂಪಾಯಿ ಸೇವ್ ಮಾಡ್ತೀವ? ಇದೆಲ್ಲ ಯೋಚನೆ ಮಾಡಬೇಕಾಗಿರೋದು ಯಾರು? ಹೆಂಡ್ತಿ, ಯಜಮಾನಿ ಅಂತ ಹೇಳ್ತೀವಿ. ಗಂಡ ಹೊರಗಡೆ ಹೋಗ್ಬಿಟ್ಟು ದುಡ್ಕೊಂಬರ್ತಾನೆ, ಬಟ್ ಆ ಕಂಪ್ಲೀಟ್ ಜಾಣ್ಮೆಯಿಂದ ಆ ಸಂಸಾರನ, ಆ ಗಂಡನ, ಅತ್ತೆನ, ಆ ಮಕ್ಕಳನ್ನು ತಗೊಂಡೋಗುವಂಥ ಜವಾಬ್ದಾರಿ ಹೆಣ್ಣಿಗಿರುತ್ತೆ. ಅದಕ್ಕೆ ಗಂಡು ಮಕ್ಕಳಿಗಿಂತ ಹೆಣ್ಣು ಸ್ಟ್ರಾಂಗು. ಅದಕ್ಕೆ ಹೆಣ್ಮಕ್ಳಿಗೆ ಭೂತಾಯಿಗೆ ಹೋಲಿಸ್ತಾರೆ. ಅಂದರೆ ಹೆಂಗೆ ಭೂಮಿ ನಮ್ಮನ್ನೆಲ್ಲ ಹೊತ್ಕೊಂಡಿದೆ, ಅಷ್ಟು ಭಾರವನ್ನು ತಡ್ಕೊಂಡಿದೆ, ಹೆಣ್ಣು ಆ ಸಂಸಾರನ ಪೂರ್ತಿ ಹೊರುವಂಥ ಭಾರ ಹೆಣ್ಣಿಗಿರುತ್ತೆ. ಸೊ ಹೆಣ್ಣಾದಂಥವಳು ಆ ಸಂಸಾರಕ್ಕೆ ಜಾಣ್ಮೆಯಿಂದ ಗಂಡನ ಸ್ಯಾಲ್ರಿನ ಅದನ್ನು ಎಲ್ಲೆಲ್ಲಿ ಖರ್ಚು ಮಾಡ್ಬೇಕು, ಹೆಂಗೆ ಅದನ್ನು ಯೂಸ್ ಮಾಡ್ಬೇಕು, ಹೇಗೆ ಉಳಿತಾಯ ಮಾಡ್ತಾ ಹೋಗ್ಬೇಕು ಅನ್ನೋದನ್ನು ಆ ಚಾತುರ್ಯ ಹೆಣ್ಣಿನಲ್ಲಿದ್ದರೆ, ಆ ಹೆಂಡತಿನಲ್ಲಿದ್ದರೆ ಗಂಡ ನಿಜವಾಗ್ಲೂ ಲಕ್ಕಿ ಪರ್ಸನ್. ಏನಂತೀರಾ? ಇಷ್ಟ ಆದರೆ ಕಮೆಂಟ್, ಲೈಕ್ ನನ್ನ ವಿಡಿಯೋಗಳು ಅಲ್ಲಿ ಟಿಪ್ಸು ಕಮೆಂಟ್ ಮಾಡಿ ತಿಳಿಸಿ. ಸೆಕೆಂಡ್ ಪಾಯಿಂಟ್ ಬಂದು ಅತ್ತೆ ಮಾವನ ವಿಚಾರದಲ್ಲಿ ಪ್ರೀತಿ ಮತ್ತು ಕಾಳಜಿ ಇವು ಕಂಪಲ್ಸರಿ ಇರಬೇಕು. Because ಪ್ರತಿಯೊಬ್ಬ ಹುಡುಗ ತನ್ನ ಹೆಂಡತಿ ಆದಂಥವಳು ತನ್ನ ತಂದೆ ತಾಯಿನ ಇಷ್ಟಪಡಬೇಕು ಅಂತ ನೋಡ್ತಿರ್ತಾನೆ. ಸೊ ಆ ವಿಚಾರದಲ್ಲಿ ಅವ್ರು ಇರೋ ಅಷ್ಟು ದಿನ ಕಷ್ಟ ಆದರೂ ಕೂಡ ಅದನ್ನು ತೋರಿಸ್ಕೊಳ್ದಿರ ನಗ್ನಗ್ತಾ ಪ್ರೀತಿಯಿಂದ ಆ ಹಿರಿಜೀವಿಗಳಿಗೆ ಒಂದು ಚೆನ್ನಾಗಿ ನೋಡಿಕೊಂಡ್ರೆ ನಿಜವಾಗ್ಲೂ ಆ ಹುಡುಗನೂ ಖುಷಿಯಾಗಿರ್ತಾನೆ, ಲೈಕ್ ನಿಮ್ಮ ಗಂಡನೂ ಖುಷಿಯಾಗಿರ್ತಾನೆ. ಗಂಡ ಖುಷಿಯಾಗಿದ್ದರೆ ನೀವು ಖುಷಿಯಾಗಿರ್ತೀರಿ, ನೀವು ಖುಷಿಯಾಗಿದ್ದರೆ ಆ ಆ ಮನೆ ಪೂರ ಖುಷಿಯಾಗಿರುತ್ತೆ, ಮಕ್ಕಳು ಖುಷಿಯಾಗಿರ್ತಾರೆ. ಸ್ವಲ್ಪ ನಿಮ್ಗೆ ಕಷ್ಟ ಅನಿಸಿರ್ಬೋದು ಅವ್ರನ್ನ ಹ್ಯಾಂಡಲ್ ಮಾಡೋದು, ಬಟ್ ಸ್ಟಿಲ್ ಗಂಡನ್ ನಿಜವಾಗ್ಲೂ ನಿಮ್ಮ ವಿಚಾರದಲ್ಲಿ ಲಕ್ಕಿ ಅಂತ ಫೀಲ್ ಮಾಡ್ತಾನೆ, ಖುಷಿ ಪಡ್ತಾನೆ. I am the most luckiest person in the world ಅಂತ ಅವ್ನಿಗೆ ಹ್ಯಾಪಿ ಅನ್ಸುತ್ತೆ. ಯಾವಾಗ ಅವ್ರ ತಂದೆ ತಾಯಿನ ನೀವು ಚೆನ್ನಾಗಿ ನೋಡ್ಕೊಳ್ಬೇಕಾರೆ. ಅವ್ರು ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಬೇಕಾಗಿಲ್ಲ, ಬಟ್ ನೀವು ಅವ್ರನ್ನ ಹಂಗೆ ನೋಡ್ಕೊಂಡಾಗ, because ವಯಸ್ಸಾಗ್ತಿರುತ್ತೆ, ಅರಳು ಮುರುಳು ಆಗ್ತಿರುತ್ತೆ ವಯಸ್ಸಾಗ್ತಿರ್ಬೇಕಾದ್ರೆ, ಅದನ್ನು ಚೆನ್ನಾಗಿ ನೋಡ್ಕೊಂಡಾಗ ಖುಷಿ ಪಡ್ತಾನೆ. ಎರಡನೇದು ಅತ್ತೆ ಮಾವ ವಿಚಾರ, ಅಂದರೆ ಕಾಳಜಿ ಮತ್ತು ಪ್ರೀತಿ ತೋರಿಸೋ ವಿಚಾರದಲ್ಲಿ.
ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಗಂಡನೇ ಸರ್ವಸ್ವ ಅನ್ನೋ ಗುಣ ಇರಬೇಕಾಗತ್ತೆ. ಇವತ್ತಿಗೆ ತುಂಬ ಹೆಣ್ಮಕ್ಳು ಹೆಂಗೆ ಅಂದರೆ ಕೇರ್ಲೆಸ್, ಬೀದಿಗೆ ಬಂದು ಮಾತಾಡ್ತಾರೆ. ಗಂಡ ಅಂದರೆ ಮರ್ಯಾದೆ ಕೊಡಲ್ಲ, ಗಂಡ ಅಂತ ಹೇಳಿದ್ರೆ ದುಡ್ಕೊಂಬಂದು ಕೊಡ್ಬೇಕು, ಕೇಳಿದ್ದು ಕೊಡ್ಬೇಕು, ಅದಾಗಬೇಕು, ಬೆಳ್ಳಿ ಬೇಕು, ನಂಗೆ ಬಂಗಾರ ಬೇಕು, ನಂಗೆ ಸೀರೆ ಬೇಕು. ಪಾಪ ಅವ್ನ ದುಡಿಮೆ ಎಷ್ಟಿದೆಯೋ ಏನೋ ಹೆಂಗೋ ಇದು ಎಷ್ಟೋ ಹೆಣ್ಣು ಭಾಳ ಕಡಿಮೆ ಜನ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳೋದು. ಅಂದರೆ ಇದ್ದಾರೆ, ಅರ್ಥ ಮಾಡ್ಕೊಳ್ದೇ ಇರೋ ಹೆಣ್ಮಕ್ಳಿಗೆ ನಾವು ಮಾತಾಡ್ತಿರೋದು. ಬಟ್ ಎಷ್ಟೋ ಹೆಣ್ಮಕ್ಳು ಇದ್ದಾರೆ, ಇಲ್ಲ ಅಂತಲ್ಲ. ಗಂಡ ಹಿಂಸೆ ಮಾಡ್ತಿದ್ರು ಬದುಕುವಂಥ ಹೆಣ್ಮಕ್ಳಿದ್ದಾರೆ, ಅವ್ರ ದೇವತೆಗಳು ನಿಜವಾಗ್ಲೂ. ಬಟ್ ಕೆಲವರು ಎಲ್ಲ ಇದ್ದೂ ಕೂಡ ಅದರಲ್ಲೂ ತಪ್ಪನ್ನು ಹುಡುಕ್ತಾ ಹೋಗ್ತಾರೆ, ಗಂಡ ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಸೊ ಹಂಗಿರ್ಬೇಕಾದ್ರೆ ಇಲ್ಲಿ ಗಂಡನೇ ಸರ್ವಸ್ವ. ಒಂದು ಸಲ ಅವರೊಟ್ಟಿಗೆ ಜೀವನ ಹಂಚ್ಕೊಳ್ಳೋಕೆ ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ಒಂದು ಸಲ ಜೀವನ ಶುರು ಮಾಡಿದ್ಮೇಲೆ ಅದನ್ನು ಪ್ರೀತಿಯಿಂದ ಕಳೆಯೋಕ್ಕೆ ಶುರು ಮಾಡಿ. Because already options ಮುಗಿದೋಗಿರುತ್ತೆ, ಒಂದು ಸಮಾಜದಲ್ಲಿ ಬದುಕ್ತಾ ಇರ್ತೀರಿ. ಆ್ಯಂಡ್ ನೀವು ಬದುಕ್ತಾ ಇರೋ ಬದುಕು ಎಷ್ಟೋ ಜನರಿಗೆ ಕನಸಾಗಿರೋದ್ರಿಂದ ನೀವು ಗಂಡನೇ ಸರ್ವಸ್ವ ಅಂದ್ಕೊಂಡು ಆ ಬದುಕನ್ನು ಪೂರ್ತಿ ಖುಷಿ ಖುಷಿಯಾಗಿ ಬದುಕೋಕ್ಕೆ ನೀವು ರೆಡಿ ಇರಬೇಕು. ಆವಾಗ ಮಾತ್ರ ನೀವು ಹುಟ್ಟಿದ್ದಕ್ಕೆ ಅಥವಾ ನೀವು ಬದುಕ್ತಾ ಇರೋದಕ್ಕೆ ಸಾರ್ಥಕ ಆಗ್ತಿರುತ್ತೆ. ಈ ಮೂರು ವಿಚಾರ ಈ ಮೂರು ವಿಚಾರ ಯಾವ ಹೆಣ್ಣಿನಲ್ಲಿರುತ್ತೆ, ಹೆಂಡ್ತಿನಲ್ಲಿರುತ್ತೆ, ಆ ಆ ಮನೆಯ ಯಜಮಾನ ಗಂಡ ನಿಜವಾಗ್ಲೂ he is lucky. And ಹೆಂಡ್ತಿಗೆ ಈ ಥರದೊಂದು ಕ್ವಾಲಿಟೀಸ್ ಇತ್ತು ಅಂತ ಹೇಳಿದ್ರೆ, ಜಾಣ್ಮೆ ಇತ್ತು ಅಂತ ಹೇಳಿದ್ರೆ ಆ ಸಂಸಾರನೂ ತುಂಬ ಚೆನ್ನಾಗಿ ಸಾಗ್ತಾ ಇರತ್ತೆ. ನಮ್ಮ ಸಂಸಾರ ಆನಂದ ಸಾಗರ ಹಂಡ್ರೆಡ್ ಪರ್ಸೆಂಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಪ್ರತಿ ವಿಡಿಯೋನೂ ಕೂಡ ಎಲ್ಲೋ ಒಂದು ಕಡೆ ಒಂದು ರಿಲೇಷನ್ಶಿಪ್ ಚೆನ್ನಾಗಾಗಲಿ ಅನ್ನೋದೇ ಒಂದು ಇಂಟೆನ್ಷನ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋಗೆ ತುಂಬ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತೈದು ಕಂಪ್ಲೀಟ್ ಆಗಲಿ, ಇಪ್ಪತ್ತೈದು ಸಾವಿರ. ಆ್ಯಂಡ್ ನೆಕ್ಸ್ಟು ಇಪ್ಪತ್ತೈದು ಹೋಗಿ ಮೂವತ್ತು, ಮೂವತ್ತೈದು, ನಲ್ವತ್ತು, ಐವತ್ತು ಹಿಂಗೆ ಆಗಲಿ ಅಂತ ನಾನು ಕೇಳ್ಕೊತೀನಿ. I think ನೀವೆಲ್ಲರೂ ಜೊತೆಗಿರ್ತೀರಾ ಅಂತ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.